ಟೆಂಡರ್ ಕೊಟ್ಟಿದ್ದಾರೆ. ಇದೇನು ಇದು ನಡೀತಾ ಇದೆ ಈ ರೀತಿ? ಇದಕ್ಕೆ ಇತಿಮಿತಿ ಇಲ್ವಾ? ಆಮೇಲೆ ಈಗ ಸಚಿವರು ಕೂಡ ರಿವ್ಯೂ ಮಾಡುವಂತ ಸಂದರ್ಭದಲ್ಲಿ ಅವ್ರ ಡೈರೆಕ್ಷನ್ ಕೊಡ್ತಕ್ಕಂಥದ್ದು ಒಂದು, ಇಲ್ಲಿ ಆಗಿರ್ತಕ್ಕಂಥದ್ದು ಒಂದು. ಸ್ಥಗಿತವಾಗಿ ತುಮಕೂರು ಜಿಲ್ಲೆಯ ಎಲ್ಲ ಕಾಮಗಾರಿಗಳು ಕೂಡ ಸ್ಥಗಿತ ಆಗಿದ್ದಾವೆ. ಯಾವ ಕಾಮಗಾರಿಗಳಿಲ್ಲ, ಭ್ರಷ್ಟಾಚಾರದಲ್ಲಿ ತುಂಬ ಹೋಗಿದ್ದಾವೆ. ಇದು ಯಾರು ಕಾಂಟ್ರಾಕ್ಟರ್ಗಳು, ಎಲ್ಲಿದ್ದಾರೆ, ಏನ್ ಮಾಡ್ತಿದ್ದಾರೆ ಅಂತಕ್ಕಂಥದ್ದು ಅರ್ಥ ಆಗ್ತಾ ಇಲ್ಲ. ಇಷ್ಟು ಗೊಂದಲ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾನು ಹೇಳ್ತಕ್ಕಂಥದ್ದು, ಇದಾಗಲೇ ಮೂರನೇ ಸರಿ ಪ್ರಸ್ತಾಪ ಮಾಡ್ತಾ ಇರ್ತಕ್ಕಂಥದ್ದು, ಇದನ್ನ ಸಮಗ್ರವಾಗಿ ಇನ್ನೂ 2228 ಕಾಮಗಾರಿಗಳಲ್ಲೂ ಕೂಡ ವಿವರ ಆಗಿದೆ. 2 ವರ್ಷ 3 ವರ್ಷ ಆದ್ರೂ ಕೂಡ ವರ್ಕ್ ಆರ್ಡರ್ಗಳು ಕೊಟ್ಟಿಲ್ಲ. ಇಂಥ ಸಂದರ್ಭದಲ್ಲಿ ಇದನ್ನ ಬಹುಶಃ ನನ್ನ ಅಂತ ಹೇಳಿದ್ರೆ, ಒಬ್ಬ ಲೋಕಾಯುಕ್ತಕ್ಕೆ ಈ ಅಧಿಕಾರಿ 2 ಸರಿ ಟ್ರಾನ್ಸ್ಫರ್ ಆಗ್ತಾನೆ, ರಿನ್ಯೂ ಮಾಡೋದಿಲ್ಲ, ಮೂರನೇ ಸರಿ ರಿಟೈರ್ ಆಗಿ ಹೋಗ್ತಾನೆ. ಈ ರಿಟೈರ್ ಆದ್ಮೇಲೆ 1 to 4 ಕೊಟ್ಟಿದ್ದೀವಿ ಅಂತ ಹೇಳಿರ್ತಾರೆ. ಈಗ 1 to 4 ಕೊಡೋದು ಇಲ್ಲ, ಅದು ಆಗೋದು ಇಲ್ಲ. ಇದು ಪ್ರಸ್ತಾಪ ಶುರುವಾಗಿ 2 ವರ್ಷದಲ್ಲೂ ನಡೀತಾ ಇದೆ. ಇವತ್ತರೆಗೂ ಕೂಡ ಅಂತಿಮವಾಗಿ ತಾರ್ಕಿಕವಾದಂತ ಅಂತ್ಯಕ್ಕೆ ಬರ್ತಾ ಇಲ್ಲ. ಹಾಗಾಗಿ ನಾನು ಹೇಳುದು, ಇದನ್ನ ಒಂದೇ ಮಾತಲ್ಲಿ ಹೇಳ್ಬೇಕು ಅಂತಂದ್ರೆ, ಇಂಥ ಭ್ರಷ್ಟ ಅಧಿಕಾರಿಗಳನ್ನ ರಕ್ಷಣೆ ಮಾಡಕ್ಕೆ ನಿಂತಿದ್ದಾರಲ್ಲ, ಅವರಿಗೆ ತಕ್ಕ ಶಾಸ್ತಿ ಆಗ್ಬೇಕಾದಾಗ ಇದು ಲೋಕಾಯುಕ್ತದಿಂದ ಎನ್ಕ್ವೈರಿ ಮಾಡಿಸ್ಬೇಕು ಅಂತ ಒತ್ತಾಯವನ್ನು ಮಾಡ್ತಿದ್ದೇನೆ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸದಸ್ಯರು ಇದನ್ನ 2-3 ಬಾರಿ ಸದನದಲ್ಲಿ ಪ್ರಸ್ತಾಪ ಮಾಡಿರೋದು ನನ್ನ ಗಮನದಲ್ಲೂ ಇದೆ. ಚರ್ಚೆ ಆದಾಗ ನಾನು ಕೂಡ ಉಪಸ್ಥಿತನಿದ್ದೆ. ಹಾಗೂ ಈಗ ಅವರ ಮನವಿ, ಮಾನ್ಯ ಸದಸ್ಯರ ಮನವಿಯ ಮೇರೆಗೆ ತನಿಖಾ ತಂಡವನ್ನು ಕೂಡ ಸರ್ಕಾರ ರಚನೆ ಮಾಡಿದೆ. ಒಂದು ಹೆಜ್ಜೆ ಹಿಂದಕ್ಕೆ ತಗೊಂಡು ಹೇಳೋದಾದ್ರೆ, ಈ ಜಲ್ ಜೀವನ್ ಮಿಷನ್ ಯೋಜನೆಗಳ ಅನುಷ್ಠಾನದಲ್ಲಿ ನಾನಾ ಸಮಸ್ಯೆಗಳು, ನಾನಾ ತೊಂದರೆಗಳು, ತಪ್ಪುಗಳು ಕೂಡ ಆಗಿದೆ. ಅದರಲ್ಲಿ ಏನು ಸರ್ಕಾರ ಯಾವತ್ತೂ ಕೂಡ ಇಲ್ಲ ಅಂತ ನಾವೇನು ಮುಚ್ಚುಮರೆ ಮಾಡಿಲ್ಲ. ಸೊ ಈ ವಿಷಯದಲ್ಲೂ ಕೂಡ ಸುಮಾರು 571 ಕಾಮಗಾರಿಗಳನ್ನ ತನಿಖೆ ಮಾಡಲಿಕ್ಕೆ ಒಂದು ತನಿಖಾ ತಂಡವನ್ನ ನೇಮಿಸಿದ್ದೇವೆ. ತನಿಖಾ ತಂಡದವರು ಕೂಡ ತುಮಕೂರಿಗೆ ಹೋಗಿ 182, 83 ಕಾಮಗಾರಿಗಳನ್ನ ತನಿಖೆನೂ ಮಾಡಿದ್ದಾರೆ. ತನಿಖೆ ಮಾಡಿರೋದಷ್ಟೇ ಅಲ್ಲ ಸಭಾಧ್ಯಕ್ಷರೇ, ಇದರಲ್ಲಿ ಸುಮಾರು 25 ಜನ ಅನರ್ಹ ಗುತ್ತಿಗೆದಾರರಿಗೆ 69 ಕಾಮಗಾರಿ ಕೊಟ್ಟಿದ್ದಾರೆ ಅಂತ, ತಪ್ಪಾಗಿದೆ ಅಂತ ವರದಿಯನ್ನು ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ ಕಾರ್ಯಪಾಲಕ ಅಭಿಯಂತರರು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರು ಕರ್ತವ್ಯ ಲೋಪ ಎಸಗಿದ್ದಾರೆ ಅಂತಾನೂ ಕೂಡ ಅವರು ತನಿಖಾ ತಂಡದವರು ವರದಿಯನ್ನ ಕೊಟ್ಟಿದ್ದಾರೆ. ಸೊ ಇದರ ಆಧಾರದ ಮೇಲೆ ಅವ್ರ ಮೇಲೆ ನಾವು ದೋಷಾರೋಪ ಪಟ್ಟಿ, ಚಾರ್ಜಸ್ಗೂ ಕೂಡ ಫೈಲ್ ಮಾಡೋದಕ್ಕೆ ಸರ್ಕಾರ ಅನುಮತಿಯನ್ನ ಕೊಟ್ಟಿದೆ. ಸೊ ಇಲ್ಲಿವರೆಗೂ ಸದ್ಯಕ್ಕೆ ಪ್ರಗತಿ ಆಗಿದೆ. ಇನ್ನ ಬಾಕಿ ತನಿಖೆಯನ್ನು ಪೂರ್ಣ ಮಾಡಬೇಕು ಅನ್ನೋದು ಮಾನ್ಯ ಸದಸ್ಯರ ಆಗ್ರಹವನ್ನ ಸರ್ಕಾರ ಸಂಪೂರ್ಣವಾಗಿ ಒಪ್ಪುತ್ತೆ. ಹಾಗೂ ಎರಡನೇದು ಅವ್ರು ಹೇಳಿದ್ರು letter of intent, letter of LOI ಅಂತ ಹೇಳಿದ್ರು, LOA, letter of acceptance ಕೊಡ್ಲಿಕ್ಕೆ ಸಚಿವರಿಂದ ಸೂಚನೆ ಹೋಗಿದೆ ಅನ್ನುವಂತ ಅಂಶವನ್ನು ಹೇಳಿದ್ದಾರೆ. ಇದನ್ನು ನಾನು ಸಚಿವರ ಹತ್ರ ಮಾತಾಡ್ತೇನೆ. ಮತ್ತು ಲೋಕಾಯುಕ್ತಕ್ಕೆ ವಹಿಸಬೇಕು ಅಂತ ಹೇಳಿದ್ದಾರೆ. ನಾನು ಸಚಿವರಿಗೆ ಸಲಹೆ ಮಾಡ್ತೇನೆ ಮಾನ್ಯ ಸದಸ್ಯರ ಹತ್ರ ಮಾತಾಡ್ಲಿಕ್ಕೆ. ಯಾಕಂದ್ರೆ ಈಗ ತನಿಖೆ ಒಂದು ಹಂತಕ್ಕೆ ಬಂದಿದೆ, ಮಾಡಿರೋರು ಕೂಡ ಅವರು ಏನು ಬೇಕಾಬಿಟ್ಟಿ ಮಾಡ್ತಾ ಇಲ್ಲ ಅನ್ನೋದು ಅವರ ವರದಿಯಿಂದಾನೇ, ಮೊದಲನೇ ವರದಿಯಿಂದ, ಮಧ್ಯಂತರ ವರದಿಯಿಂದ ಪರವಾಗಿಲ್ಲ, ಸ್ವಲ್ಪ ಗಂಭೀರವಾಗಿ ಮಾಡ್ತಾ ಇದ್ದಾರೆ ಅಂತ ಕಾಣ್ತಾ ಇದೆ.
28 ಎಸ್ಟಿಮೇಟ್ಸ್ ಎಲ್ಲದೂ ಇದೇ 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 ದೋಷ ಆಗಿರ್ತಕ್ಕಂಥದ್ದು.
ಅಲ್ಲ, ಇರ್ಬೋದು. ನಾವು ಅದನ್ನ ಈಗ ತನಿಖಾ ಆಧಾರದ ಮೇಲೆ ಏನು ಬಂದಿದೆ ಅಂತ ನಾನು ಹೇಳ್ತಾ ಇದ್ದೇನೆ. ತನಿಖೆಯಲ್ಲಿ ತಪ್ಪು ಆಗಿರೋದನ್ನ ಸಮಿತಿಯವರು ತೋರಿಸ್ಕೊಟ್ಟಿದ್ದಾರೆ. ಹಾಗೂ ತನಿಖೆ ಅರ್ಧ ಆಗಿರೋದ್ರಿಂದ ಈ ಹಂತದಲ್ಲಿ ನಾವು ನಿಲ್ಲಿಸಿ ಮತ್ತೆ ಲೋಕಾಯುಕ್ತ ಕೊಟ್ಟರು ಏನಾಗ್ಬೋದು, ಮತ್ತೆ ವಿಳಂಬ ಆಗ್ಬೋದು ಅನ್ನೋ ವಿಷಯ.
ಹೌದು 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 ಹೌದು.
ಕೊಡ್ಲಿಲ್ಲ, ಅದರಲ್ಲಿ ಒಂದು
ಅವರು
ಇಲ್ಲ, ತನಿಖೆ ಮುಗೀತು ಬಿಡಿ ಸಚಿವರು.
ಮಧ್ಯಂತರ ವರದಿ ಕೊಟ್ಟಿದ್ದಾರೆ ಇವರು.
ನಾನು ಅದನ್ನ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಪಂಚಾಯತ್ ರಾಜ್ ಮಂತ್ರಿಗಳು ಮಾನ್ಯ ಸದಸ್ಯರ ಹತ್ರ ಎರಡು ವಿಷಯ, ಒಂದು ಇದೇ ತನಿಖೆಯನ್ನ ಮುಂದುವರಿಸಬೇಕಾ ಅನ್ನೋ ವಿಷಯ, ಮತ್ತು ಎರಡನೇದು LOA ಕೊಟ್ಟಿರೋದರ ಬಗ್ಗೆ. ಅದನ್ನ ಇವೆರಡೂ ವಿಷಯಗಳನ್ನ ನಾನು ಮಂತ್ರಿಗಳವ್ರ ಹತ್ರ ಮಾತಾಡಿ ಅದರ ಬಗ್ಗೆ ಒಂದು ತೀರ್ಮಾನ ತೆಗೆದುಕೊಳ್ಳಿಕ್ಕೆ ಮಾನ್ಯ ಸದಸ್ಯರ ಪರವಾಗಿ ನಾನು ಮಂತ್ರಿಗಳಿಗೆ ಮನವರಿಕೆ ಮಾಡ್ತೇನೆ ಸಭಾಧ್ಯಕ್ಷ.
ಆಯ್ತು ಬಿಡಿ, ಆಯ್ತು ಆಯ್ತು, ಓಕೆ ಓಕೆ, ಹೇಳಿ.
ಸನ್ಮಾನ್ಯ ಉಪಾಧ್ಯಕ್ಷರೇ, ದಯಮಾಡಿ ಈ ವಿಷಯದೊಳಗೆ ನಮ್ಮ ಅಂದಾಜು ಸಮಿತಿಯಲ್ಲಿ ವಿಸ್ತೃತವಾಗಿ ಚರ್ಚೆ ಆಗಿದೆ. ಇದು ಇವ್ರ ಮೇಲೆ ಕ್ರಮ ಕೈಗೊಳ್ಬೇಕನ್ನುವಂತ ಶಿಫಾರಸು ಮಾಡ್ಲಿಕ್ಕೆ ಹೇಳಿದ್ವಿ ನಾವು.
ಹಾ,
ಎಲ್ಲಿ JJM work complete ಆಗಿಲ್ಲ, ಇದ್ದ RCC ರಸ್ತೆಗಳನ್ನು ಹಾಳು ಮಾಡಿದ್ದಾರೆ. ದಯಮಾಡಿ ಇದು ಸ್ಪಷ್ಟವಾಗಿ ಲೋಕಾಯುಕ್ತ ಅಥವಾ ಸಂಬಂಧಿಸಿದ ಒಂದು ಒಳ್ಳೆಯ ಸಂಸ್ಥೆಯಿಂದ ಇದನ್ನು ಎನ್ಕ್ವೈರಿ ಮಾಡ್ಬೇಕಂತ ಕೂಡ ನಾನು ಒತ್ತಾಯ ಮಾಡ್ತೀನಿ.
ಆಯ್ತು ಆಯ್ತು ಬಿಡಿ. ಕೇಳಿದಾರ ಅವ್ರು, ಕೇಳಿದಾರ ಅಲ್ರಿ, ಅವರು ಆ ಕಮಿಟಿ ಒಳಗಿದ್ದಾರ, ಅದೇನ್ ನಡೀತು ಅನ್ನೋದನ್ನ ಹೇಳಿದಾರ.
JJM ಯಾವುದು ಕಂಪ್ಲೇಂಟ್ ಆಗಿಲ್ಲ, ಕಳಪೆ ಮಟ್ಟದ್ದಾಗ್ಯಾವ. ಅದ್ರ ಸಂಪೂರ್ಣ ಇಡೀ ಒಂದೇ ಕ್ಷೇತ್ರ ಅಲ್ಲ, ಇಡೀ ರಾಜ್ಯದಲ್ಲಿ JJM ಗಳನ್ನ ಎನ್ಕ್ವೈರಿ ಮಾಡ್ಬೇಕಂತ ಕೇಳ್ಕೊತೀನಿ.
ಆಯ್ತು ಆಯ್ತು ಆಯ್ತು, ಹೇಳ್ತಾರ, ಮಾಡ್ತೇವೆ ಅಂತಾನೆ ಹೇಳಿದಾರ. ಈಗ ಕೋಟೆನವ್ರ ಮಾತಾಡ
ಮಾನ್ಯ ಅಧ್ಯಕ್ಷರೇ, ನಾನು
ಹೇಳಿದ್ರ ಅವರೊಂದು ನೆಕ್ಸ್ಟ್ ಯಾವ
73ರಡಿ ಮಾನ್ಯ ಗಣಿ ಮತ್ತು ಭೂವಿಜ್ಞಾನ ಸಚಿವರಿಗೆ ನನ್ನ ಪ್ರಶ್ನೆಯನ್ನು ಕೇಳಬಯಸ್ತೇನೆ.
ಅವ್ರಿದ್ದಂಗಿಲ್ಲ ಅವರು. ಇಲ್ಲಪ್ಪ, ಅವರು ಇಲ್ಲ.
ಮುರ ಇಟ್ಟಿಗೆ ನಮ್ಮ ದಕ್ಷಿಣ ಕನ್ನಡ, ಉಡುಪಿ, ಕೇರಳ ಈ ಭಾಗದಲ್ಲಿ ಮನೆ ಕಟ್ಟಲು, ಮನೆಗಳನ್ನು ಕಟ್ಟಲಿಕ್ಕೆ ಉಪಯೋಗ ಮಾಡುವಂತ ಮುರ ಇಟ್ಟಿಗೆ ತೆಗೆಯುವಂತ 3A ಪರವಾನಗಿಯನ್ನ ಸರಳೀಕರಣಗೊಳಿಸಿ ಜನಸಾಮಾನ್ಯರು ಮತ್ತು ಮಧ್ಯಮ ವರ್ಗದವರು ಮನೆಗಳನ್ನು ಕಟ್ಟಿಕೊಳ್ಳಲು ಅನುಕೂಲ ಮಾಡಿಕೊಡುವ ಬಗ್ಗೆ ಹಾಗೂ ಅದರಲ್ಲಿ ಕೆಲಸ ಮಾಡುವಂತಹ ಕೂಲಿ ಕಾರ್ಮಿಕರು ಅವರಿಗೂ ಸಹ ಕೂಲಿ ಕೆಲಸ ದೊರಕಿಸಿಕೊಡುವ ಬಗ್ಗೆ ಮಾನ್ಯ ಗಣಿ ಮತ್ತು ಭೂವಿಜ್ಞಾನ ಹಾಗೂ ತೋಟಗಾರಿಕಾ ಸಚಿವರ ಗಮನ ಸೆಳೆಯಲಿಕ್ಕೆ ಇಚ್ಛೆ ಪಡ್ತೇನೆ.
ಯಾರು ಉತ್ತರ ಕೊಡ್ತೀರಿ?
ಸಭಾಧ್ಯಕ್ಷರ ಉತ್ತರವನ್ನು ಒದಗಿಸಲಾಗಿದೆ, ಎಕ್ಸಂಪ್ಷನ್ ಕೊಟ್ಟಿದ್ದಾರೆ.
ಓಕೆ. ಹಾಂ,
ಅದೇ ಉತ್ತರವನ್ನ ಕೊಟ್ಟಿದ್ದಾರೆ ಮಾನ್ಯ ಅಧ್ಯಕ್ಷರೇ. ಆದ್ರೆ ಈ ಮುರಕಲ್ಲು ಕಡಿಯುವಂತಹದ್ದು ಅದು ಸಹ ಒಂದು ಕೃಷಿಗೆ ಸಂಬಂಧಪಟ್ಟಂತಹದ್ದು. ಯಾಕೆಂತ ಹೇಳಿದ್ರೆ ಒಂದು ಮುರಕಲ್ಲು ಪರವಾನಗಿಯನ್ನ ಇವತ್ತು ಪಟ್ಟಾ ಲ್ಯಾಂಡ್ಗಳಲ್ಲಿಯೂ ಕೆಲವು ಕಡೆಯಲ್ಲಿ ಮುರಗಳಿರ್ತವೆ. ಅದನ್ನು ಕಡಿದು ಅದರಲ್ಲಿ ಸ್ವಲ್ಪ ಒಳ್ಳೆಯ ಕಲ್ಲುಗಳು ಅಥವಾ ಲ್ಯಾಟ್ರೇಟ್ ಸ್ಟೋನ್ ಸಿಕ್ಕಿದ್ರೆ ಅದನ್ನು ಮನೆ ಕಟ್ಟಲಿಕ್ಕೆ ಉಪಯೋಗ ಮಾಡಿಕೊಂಡು ಒಂದು 5 ಮೀಟರ್ ಅಥವಾ 6 ಮೀಟರ್ನಷ್ಟು ಕೆಳಗೆ ಹೋದ ಮೇಲೆ ಅದನ್ನು ಲೆವೆಲ್ ಮಾಡಿ ಅದರಲ್ಲಿ ಕೃಷಿಯನ್ನು ಬೆಳೆಯುತ್ತಾರೆ. ಪಟ್ಟಾ ಲ್ಯಾಂಡ್ಗಳಲ್ಲಿಯೂ ಇಂತಹ ಒಂದು ಕೃಷಿಗೆ ಉಪಯುಕ್ತವಾದಂತಹ ಸಮತಟ್ಟನ್ನು ಮಾಡಬೇಕಾದ್ರೆ ನಾವು ಇವರು ಏನ್ ಮಾಡ್ಬೇಕಂತ ಹೇಳಿದ್ರೆ ಕಂದಾಯ ಇಲಾಖೆಯಿಂದ ನಿರೀಕ್ಷೇಪಣಾ ಪತ್ರವನ್ನು ಪಡೆಯಬೇಕಾಗ್ತದೆ, ಹಾಗೆ ಕೃಷಿ ಇಲಾಖೆಯಿಂದ ಪಡೆಯಬೇಕಾಗ್ತದೆ.
ಹೌದು,
ಹಾಗೇನೆ ರಾಜಧನ ಪ್ರತಿ ಟನ್ನಿಗೆ 70 ರೂಪಾಯಿ ಇತ್ತು ಹಿಂದೆ. ಮೊನ್ನೆ ಅದನ್ನು ಏನು ಮಾಡಿದ್ರು ಅಂತ ಕೇಳಿದ್ರೆ 70 ರೂಪಾಯಿ ಇದ್ದಂತಹ ಒಂದು ರಾಜಧನವನ್ನ ಸುಮಾರು 201 ಪ್ರತಿ ಟನ್ನಿಗೆ 32 ರೂಪಾಯಿ ಇತ್ತು, ಅದನ್ನು 248 ರೂಪಾಯಿ ಮಾಡಿದ್ದಾರೆ. ಸಾಧಾರಣ ಒಂದು 500-600% ಜಾಸ್ತಿ ಮಾಡಿದ ರೀತಿಯಲ್ಲಿ 32 ರೂಪಾಯಿ ಇದ್ದದನ್ನ 32 70 ರೂಪಾಯಿ ಇದ್ದದನ್ನ 248 ರೂಪಾಯಿ ಮಾಡಿದ್ದಾರೆ. ಪಕ್ಕದ ಕೇರಳ ರಾಜ್ಯದಲ್ಲಿ ಅದಕ್ಕೆ 32 ರೂಪಾಯಿ ಟನ್ನಿಗೆ ಇದೆ. ಇದರಲ್ಲಿ ಮಾರ್ಲಿಕ್ಕೆ ಸಿಕ್ಕುವಂತದ್ದು ಬಹಳ ಕಡಿಮೆ. ಆದ್ರೆ ಮೇಲೆ ಇದ್ದಂತ ಮುರಗಳನ್ನು ಲೆವೆಲ್ ಮಾಡಿ ಸಿಕ್ಕಿದ್ದನ್ನು ಸ್ವಲ್ಪ ಕೆಲವರು ಅದನ್ನು ಕಡಿದು ಮಾರ್ತಾರೆ, ಮನೆ ಕಟ್ಟಲಿಕ್ಕೆ ಬೇರೆ ಬೇರೆ ಜನಕ್ಕೆ ಉಪಯೋಗಕ್ಕೆ ಆಗ್ತದೆ. ಉಳಿದಂತೆ ಅದನ್ನು ಕೃಷಿ ಮಾಡ್ತಾರೆ. ಆದ್ದರಿಂದ ಈ ಒಂದು ರಾಜಧನವನ್ನು ಜಾಸ್ತಿ ಮಾಡಿದಂಥದ್ದನ್ನು ಅದನ್ನ ಗಮನಿಸಿಕೊಂಡು ಒಂದು ಕೂಲಿ ಕಾರ್ಮಿಕರಿಗೆ ಮತ್ತು ಕೃಷಿಕರಿಗೆ ಉಪಯೋಗ ಆಗುವ ರೀತಿಯಲ್ಲಿ ಅದನ್ನು ಕಮ್ಮಿ ಮಾಡಬೇಕು, ಜಾಸ್ತಿ ಮಾಡಿದ್ದನ್ನು ನನ್ನ ಒತ್ತಾಯ.
ಆಯ್ತು ಆಯ್ತು
ಮತ್ತು ಹಾಗೇನೆ ಇನ್ನೊಂದು ಅಂತ ಹೇಳಿದ್ರೆ ಪಟ್ಟಾ ಜಾಗದಲ್ಲಿ ಅದನ್ನು ಮಾಡುವವರಿಗೂ ಅದನ್ನ ಏನು ನಿರೀಕ್ಷೇಪಣಾ ಪತ್ರವನ್ನು ತಗೊಳ್ಬೇಕು ನಮ್ಮ ಕಂದಾಯ ಇಲಾಖೆಯಿಂದ, ಅದನ್ನು ಒಂದು ಸರಳೀಕರಣಗೊಳಿಸಬೇಕು. ಮತ್ತು ಕೃಷಿ ಇಲಾಖೆಯಿಂದ ಸಹ ಅದನ್ನ ಏನು NOC ಅನ್ನು ತಗೊಳ್ಬೇಕು, ಅದನ್ನು ಸಹ ಸರಳೀಕರಣಗೊಳಿಸಿ ಈ ಒಂದು ನಮ್ಮ ಎರಡು ಜಿಲ್ಲೆಗಳು ಮತ್ತು ಪಕ್ಕದ ಕಾಸರಗೋಡು ಕೇರಳ ಈ ಭಾಗದಲ್ಲಿ ಹೆಚ್ಚಾಗಿ ಇದನ್ನೇ ಉಪಯೋಗಿಸ್ತಾರೆ, ತಮಗೆ ಗೊತ್ತಿರಬಹುದು. ಆದ್ದರಿಂದ ಇದಕ್ಕೆ ಈ ಒಂದು ಕೆಲಸ ಮಾಡಿಸುವವರಿಗೆ ಮತ್ತು ಮಾಡುವವರಿಗೆ ಇದರಿಂದ ಪ್ರಯೋಜನ ಆಗುವ ರೀತಿಯಲ್ಲಿ ಇದನ್ನು ಸರ್ಕಾರ ಒಂದು ಉಪಯುಕ್ತವಾದಂತಹ ಒಂದು ರೀತಿಯಲ್ಲಿ ಸಹಕಾರವನ್ನು ಕೊಡಬೇಕು ಅಂತ ತಮ್ಮ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೇನೆ.
ಆಯ್ತು. ಇಲ್ಲ, ಹೇಳಿದಾರ, ನೋಡೋಣ.
ಸಭಾಧ್ಯಕ್ಷರೇ, ಈ ಪಟ್ಟಾ ಜಮೀನ್ ಬಗ್ಗೆ ಒಂದು, ಮತ್ತೆ ರಾಜಧನ ಹೆಚ್ಚಾಗಿರೋದ್ರ ಬಗ್ಗೆ ಎರಡನೇದು, ಮೂರನೇದು NOC ಸರಳೀಕರಣ ಆಗಬೇಕು ಅಂತ ಮಾನ್ಯ ಸದಸ್ಯರು ಹೇಳ್ತಾ ಇದ್ದಾರೆ. ಮಾನ್ಯ ಸಚಿವರ ಗಮನಕ್ಕೆ ತರ್ತೀನಿ ಸಭಾಧ್ಯಕ್ಷ.
ಮಾತಾಡಿ ಮಾತಾಡಿ ಸರಳ ಮಾಡ್ರಿ, ಬಹಳ ಕಾಸ್ಟ್ಲಿ ಆಗ್ತತಿ. ಓಕೆ, ಈಗ ಎಂ ಕೃಷ್ಣಪ್ಪನವರು.
ಮಾನ್ಯ ಸಭಾಧ್ಯಕ್ಷ ಉತ್ತರವನ್ನ ಕೊಟ್ಟಿದ್ದಾರೆ. ಕೆಸಿ ವ್ಯಾಲಿಂದ ಏತ ನೀರಾವರಿ ನೀರನ್ನ ಜಿಗಣಿ ಹೋಬಳಿಯಲ್ಲಿ 8-10 ಕಿಲೋಮೀಟರ್, 15 ಕಿಲೋಮೀಟರ್ ಕೆರೆಗಳನ್ನ ತುಂಬಿಸಿದ್ದಾರೆ ಅಧ್ಯಕ್ಷ. ಈಗ ಕೇವಲ 3 ಕಿಲೋಮೀಟರ್ ಅಂತ ತಿರುಪಾಳ್ಯ ಕೆರೆಗೆ ತುಂಬಿಸ್ಲಿಕ್ಕೆ ಬಹಳ ಬಹಳ ಮುಖ್ಯವಾಗಿದೆ. ದನಕರುಗಳಿಗೆ ಮತ್ತು ಬೋರ್ವೆಲ್ಗಳಲ್ಲಿ ನೀರು ರೀಚಾರ್ಜ್ ಆಗ್ತಿಲ್ಲ. ದಯವಿಟ್ಟು ಶೀಘ್ರದಲ್ಲೇ ಮಾಡಬೇಕು ಅಂತ ಮನವಿಯನ್ನ ಮಾಡ್ತಾರೆ.
ಮಂತ್ರಿಗಳು.
ಸನ್ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ಅವ್ರು ಕೇಳಿರ್ತಕ್ಕಂಥದ್ದು ನಮ್ಮ ಮೇನ್ ಲೈನ್ಲಿಂದ KC ವ್ಯಾಲಿನಲ್ಲಿ 3 ಕಿಲೋಮೀಟರ್ ಡೈವರ್ಷನ್ ಮಾಡಿ ಅವ್ರು ಕೊಡಬೇಕು ಆ ಕೆರೆಗೆ ಅಂತ ಕೇಳ್ತಾರೆ. ಆದರೆ ಈಗಾಗಲೇ ಈ ಪ್ರಾಜೆಕ್ಟ್ನಲ್ಲಿ ನಮಗೆ 19 ಕೆರೆಗಳು ತುಂಬಲಿಕ್ಕೆ ಮೊದಲು ಒರಿಜಿನಲ್ ಪ್ರಾಜೆಕ್ಟ್ ಆಗಿದೆ. ಅದರಲ್ಲಿ ಈಗ ಇನ್ನೂ ನಾವು 22 ಕೆರೆಗಳು ಬಾಕಿ ಇದೆ. ಈಗ 47 ಕೆರೆಗಳು ಮಾತ್ರ ಮಾಡ್ತಾ ಇದ್ವಿ. 64 ಕೆರೆಗಳು ಆನೇಕಲ್ನಲ್ಲಿ, 3 ಕೆರೆಗಳು ಬೆಂಗಳೂರು ಪೂರ್ವದಲ್ಲಿ, ಕನಕಪುರದಲ್ಲಿ 2 ಕೆರೆಗಳಿಗೆ ತುಂಬಿಸಬೇಕು. ಟೋಟಲ್ ನಾವು 69 ಕೆರೆಗಳಿಗೆ ತುಂಬಿಸಬೇಕಾಗಿದೆ. ಬಟ್ ಇವ್ರು ಕೇಳಿರ್ತಕ್ಕಂಥದ್ದು ನಾವು ಈಗಾಗಲೇ ಸದಸ್ಯದ ಕ್ವಶನ್ ಬಂದ ಕೂಡ ಮ್ಯಾಪ್ಸ್ ಆಯ್ತು ತರಿಸಿ ಈಗ ಅಲ್ಲಿಂದ ಎಷ್ಟಾಗ್ತದೆ ಏನಾಗ್ತದೆ ಅಂತ ಹೇಳಿ ಅಧಿಕಾರಿಗಳನ್ನ ಕಳಿಸಿ ನೋಡಿದ್ವಿ. ಇದನ್ನ STPನಲ್ಲಿ ನಮ್ಗೇನು ಸಂಸ್ಕರಣೆ ನೀರು ಬರ್ತಾ ಇದೆ, 120 MLD ಕೊಡಬೇಕು, ಕೇವಲ 70 ಮಾತ್ರ ಬರ್ತಾ ಇದೆ. ಈಗಾಗಲೇ BWSS ಹತ್ರ 2-3 ಮೀಟಿಂಗ್ ಮಾಡಿದ್ವಿ. ಅವ್ರು 120 MLD ಬಂದ್ರೆ ನಮ್ಗೇನು ತೊಂದರೆ ಆಗೋದಿಲ್ಲ. ಸೊ ಅದ್ರ ನಾವು ಇಂಪ್ರೂವ್ ಆದ ಕೂಡಲೇ ನಮಗೆ ಇದರ ಬಗ್ಗೆ ನಾವು ಪರಿಶೀಲನೆ ಮಾಡಿ ಮಾಡಿಕೊಡ್ತೀವಿ.
ಮಾನ್ಯ ಸಭಾಧ್ಯಕ್ಷರೇ, ಇದ್ರ
ಓಕೆ,
ಮಾನ್ಯ
ವಿಚಾರವಾಗಿ ಮಾನ್ಯ ಕೃಷ್ಣಣ್ಣ ಅವರು ಎತ್ತಿರ್ತಕ್ಕಂಥ ಪ್ರಶ್ನೆಗೆ ಸಂಬಂಧಪಟ್ಟಂತೆ ನಾನು 2 ನಿಮಿಷ ಮಾತಾಡ್ತೀನಿ. ಕೃಷ್ಣಣ್ಣ, ಒಂದ್ ನಿಮಿಷ ಅಣ್ಣ, ಇದು ಪೂರಕವಾಗಿ ಒಂದ್ 2 ನಿಮಿಷ ಒಂದು ಕ್ಲಾರಿಫಿಕೇಶನ್ ಬೇಕಾಗದೆ ಮಂತ್ರಿಗಳ ಹತ್ರ.
ಒಂದ್ ನಿಮಿಷ, ಒಂದ್ ನಿಮಿಷ.
2 ನಿಮಿಷ ನೀವು ಪೂರಕವಾಗಿ ಮಾತಾಡ್ತೀನಿ,
ಆಯ್ತಾಯ್ತು, ಕೇಳ್ರಿ ಕೇಳ್ರಿ.
ಅದಾದ್ಮೇಲೆ ನನ್ಗೆ ಒಂದ್ 2 ನಿಮಿಷ ಅವಕಾಶ ಕೊಡಿ.
ಮಾನ್ಯ ಸಭಾಧ್ಯಕ್ಷ, ಎಲ್ಲ ಕೆರೆಗಳಿಗೆ ಕೊಡ್ತಾ ಇರೋದ್ರಲ್ಲಿ ಸ್ವಲ್ಪ ಕಮ್ಮಿ ಮಾಡಿ ಈ ಕೆರೆಗೂ ಕೊಟ್ರೆ ಬಹಳ ಉಪಯೋಗ ಆಗುತ್ತೆ ಅಂತ ಮನವಿಯನ್ನ ಮಾಡ್ತಾ ಇದ್ದೆ.
ಓಕೆ, ಕೇಳ
ತಕ್ಕಂದೇನು ನಾವು ಇದ್ರೆ 120 MLD ನಮ್ಗೆ ಬರ್ಬೇಕು ಸರ್ ಮೈನ್ ಇರಿಗೇಷನ್ಗೆ. ಅಲ್ಲಿ ಆ STP ಕೇವಲ 70 ಬರ್ತಾ ಇದೆ. ಹಾಗಾಗಿ ನಮಗೆ ಈಗ ಇಮಿಡಿಯೇಟ್ಲಿ ಹೊಸ ಕೆರೆಗಳು ಕೊಡ್ಬೇಕಾದ್ರೆ ಇದ್ದ ಕೆರೆಗಳಿಗೆ ಇನ್ನು 22 ಕೆರೆಗಳಿಗೆ ತುಂಬಿಸ್ಬೇಕಾಗಿದೆ. ಸೊ ಅದರಲ್ಲಿ ಸಿಸ್ಟಮ್ ಇಂಪ್ರೂವ್ ಮಾಡ್ಲಿಕ್ಕೆ ಈಗಾಗಲೇ ನಾವು ಮೀಟಿಂಗ್ಗಳು ಮಾಡಿದ್ವಿ. ಅವ್ರು ಇಂಪ್ರೂವ್ ಮಾಡಿ ಕೊಡ್ತಾರೆ ಅಂದ್ರೆ ಅದು ಅದಕ್ಕೆ ಬಂದ ಕೂಡಲೇ ನಾವು 3 ಕಿಲೋಮೀಟರ್ ಪೈಪ್ಲೈನ್ ಹಾಕಿ ಅದು ಡೈವರ್ಟ್ ಮಾಡ್ಲಿಕ್ಕೆ ಸಾಧ್ಯತೆ ಇದೆ.
ಸರಿ, ಒಂದು ಕ್ಲಾರಿಫಿಕೇಶನ್ ಕೇಳ್ರಿ.
ಮಾನ್ಯ ಸಭಾಧ್ಯಕ್ಷರೇ, ಗೌರವಾನ್ವಿತ ಸದಸ್ಯರಾದಂಥ ಕೃಷ್ಣಪ್ಪನವರು ಅವ್ರ ಕ್ಷೇತ್ರದ ಬಗ್ಗೆ ಕಾಳಜಿಯನ್ನಿಟ್ಟು ಕೆಸಿ ವ್ಯಾಲಿಯ ಒಂದು ಕೆರೆಯ ನೀರನ್ನ ಸಂಸ್ಕರಣೆ ಮಾಡಿದಂತ ನೀರನ್ನ ತಿರುಪಾಳ್ಯದ ಕೆರೆಗೆ ಬೇಕು, ಇದರಿಂದ ತೊಂದರೆ ಆಗ್ತದೆ, ಅಂತರ್ಜಲ ಬತ್ತು ಹೋಗ್ತದೆ ಅಂತ ಬಹಳ ಒಳ್ಳೆಯ ಪ್ರಶ್ನೆಯನ್ನ ಸರ್ಕಾರದ ಮುಂದೆ ಇಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಯಾಕೆ ಮಾತಾಡ್ತಾ ಇದ್ದೀನಿ ಅಂದ್ರೆ ಅಧ್ಯಕ್ಷರೇ, ನನ್ನ ಕ್ಷೇತ್ರಕ್ಕೆ ಸುಮಾರು 69 ಕೆರೆಗಳನ್ನ ತುಂಬಿಸ್ತಕ್ಕಂಥ ಪ್ರಾರಂಭಿಕ ಹಂತದಲ್ಲಿ 50 ಕೆರೆಗಳನ್ನ ತುಂಬಿಸ್ತಕ್ಕಂಥ ವೃಷಭಾವತಿ ಏತ ನೀರಾವರಿ ಯೋಜನೆ ಅಡಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಬಂದು ಶಂಕುಸ್ಥಾಪನೆ ಮಾಡಿ ಅದ್ರ ಕಾಮಗಾರಿನೂ ಸಹ ಚಾಲನೆ ಆಗಿದೆ ಅಧ್ಯಕ್ಷರೇ. ಯಲಹಂಕ ಕ್ಷೇತ್ರದಲ್ಲಿ 5 ಕೆರೆ, ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು 5-6 ಕೆರೆ, ದೊಡ್ಡಬಳ್ಳಾಪುರದಲ್ಲಿ ಸುಮಾರು ಕೆರೆಗಳು ಈ ಯೋಜನೆ ವ್ಯಾಪ್ತಿಗೆ ಬರ್ತಾ ಇದೆ ಅಧ್ಯಕ್ಷರೇ. ಈ ಸಂದರ್ಭದಲ್ಲಿ ನಮ್ಮ ರೈತರಿಗೆ ಅಂತರ್ಜಲ ಬತ್ತುವಾಗಿ ನೀರಿಗೆ ಹಾಹಾಕಾರ ಇದ್ದಿರ್ತಕ್ಕಂಥ ಸಂದರ್ಭದಲ್ಲಿ ರೈತರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ನಾವು ಮತ್ತೆ ಇದರೆಲ್ಲ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಬೇರೆ ಬೇರೆ ಶಾಸಕರು ಒತ್ತಡವನ್ನು ತಂದು ನಾವು ಯೋಜನೆಯನ್ನು ತೆಗೆದುಕೊಂಡು ಹೋದ್ರೆ, ವಿಶೇಷವಾಗಿ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ bjp ಮತ್ತೆ jds ಪಕ್ಷದ ಮುಖಂಡರುಗಳು ಆ ಕ್ಷೇತ್ರದ ಶಾಸಕನಾಗಿ ನಾವು ನಮ್ಮ ಸರ್ಕಾರ ಒಳ್ಳೆ ಕೆಲಸ ಮಾಡ್ತಾ ಇದೆ ಅಂತ ಹೇಳಿ ಈ ಯೋಜನೆಯಿಂದ ಬರ್ತಾ ಇರ್ತಕ್ಕಂಥ ನೀರು ವಿಷಪೂರಿತ ನೀರು ನೆಲಮಂಗಲದ ಕೆರೆ ಸೇರ್ತಾ ಇದೆ. ಶಾಸಕರು ವಿಷಪೂರಿತವಾಗಿರ್ತಕ್ಕಂಥ ನೀರನ್ನ ತಂದು ನೆಲಮಂಗಲದ ಕೆರೆಗೆ ಬಿಡ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಈ ತರ ಕೆಲಸ ಮಾಡ್ತಾ ಇದೆ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ಬೇರೆ ಬೇರೆ ರೀತಿಯ ವೈಯಕ್ತಿಕವಾಗಿ ಹೇಳಿಕೆಗಳನ್ನ ಕೊಟ್ಟು ಜನರನ್ನ ದಿಕ್ಸ್ತಪ್ತಕ್ಕಂಥ, ರೈತರನ್ನ ದಿಕ್ಸ್ತಪ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಗೌರವಾನ್ವಿತ ಶಾಸಕರು, bjp ಪಕ್ಷದ ಶಾಸಕರು, ನನ್ನ ಪಕ್ಕದ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ವಿಶ್ವನಾಥ್ ಅವರು ಈ ಯೋಜನೆಯ ಬಗ್ಗೆ ನಾನು ಅವ್ರ ಹತ್ರ ವೈಯಕ್ತಿಕವಾಗಿ ಮಾತಾಡಿದಾಗ ಇದು ತುಂಬಾ ಉತ್ತಮವಾಗಿರ್ತಕ್ಕಂಥ ಯೋಜನೆ, ನನ್ನ ಸ್ವಂತ ಊರಿನಲ್ಲೇ ಸಿಗ್ನಾಕ್ನಹಳ್ಳಿಯಲ್ಲಿ ಕೆರೆ ತುಂಬಿಸ್ತಕ್ಕಂಥ ಈ ಯೋಜನೆಯಿಂದ ಸುಮಾರು 4-5 ಕಿಲೋಮೀಟರ್ ಯಾವುದೇ ರೀತಿಯ ನೀರಿನ ಪ್ರಭಾವ ತೊಂದರೆ ಆಗದಿರಂಗೆ ಅಂತರ್ಜಲ ಮಟ್ಟ ವೃದ್ಧಿಯಾಗಿದೆ. ಇದ್ರ ಬಹಳ ಅವಶ್ಯಕತೆ ಇದೆ, ಇದು ಮುಂದುವರಿಸು, ಏನಾದ್ರೂ ಮಾಡಿ, ಯಾವುದೇ ಕಾರಣಕ್ಕೂ ನೀವು ಯಾರೇ ವಿರೋಧ ಮಾಡಿದ್ರು ಇದಕ್ಕೆ ಅವಕಾಶ ಕೊಡಬೇಡ ಅಂತ ಹೇಳಿ ನನಗೆ ಸಲಹೆಯನ್ನ ಕೊಟ್ಟಿದ್ದಾರೆ. ಕೃಷ್ಣಪ್ಪನವರು ಅದಕ್ಕೆ ಪೂರಕವಾಗಿ ಇವತ್ತು ನೀರು ಬೇಕು ಅಂತ ಕೇಳ್ತಿದ್ದಾರೆ. ಸದನದ ಒಳಗಡೆ bjp ಪಕ್ಷದ ಶಾಸಕರುಗಳು, ಹಿಂದೆ ಮಂತ್ರಿಗಳಾಗಿದ್ದಂತವರು, ದೊಡ್ಡ ದೊಡ್ಡ ನಾಯಕರುಗಳು ಈ ನೀರ್ ಬೇಕು, ನಮ್ ಕ್ಷೇತ್ರದ ಜನತೆಗೆ ಒಳ್ಳೇದಾಗ್ಲಿ, ನಮ್ ಕ್ಷೇತ್ರದ ರೈತರಿಗೆ ಒಳ್ಳೇದಾಗ್ಲಿ ಅಂತ ಒಳಗಡೆ ಅವರು ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದ್ರೆ, ಹೊರಗಡೆ ನಮ್ಮ ಕ್ಷೇತ್ರದವರು ವಿರೋಧ ಮಾಡ್ಲಿಕ್ಕೋಸ್ಕರ ಈ ತರ ಸರ್ಕಾರವನ್ನ ಮತ್ತೆ ನಮಗೆ ಒಂಥರ ಕೆಟ್ಟ ಹೆಸರು ಬರೋ ರೀತಿ ಪ್ರಚಾರ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಸರ್ಕಾರ, ಸಣ್ಣ ನೀರಾವರಿ ಸಚಿವರು ಇದ್ರ ಬಗ್ಗೆ ಒಂದು ವಿಸ್ತೃತವಾದಂತ ವಾಸ್ತವದ ವರದಿ ಈಗ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇಂದ ಒಂದ್ ನಿಮಿಷ ಅಧ್ಯಕ್ಷರೇ, ಕ್ಷೇತ್ರದಲ್ಲಿ
ಆಯ್ತು ಬಿಡ್ರಿ, ನೀರ್ ತುಂಬಿಸ್ಬೇಕು, ಅದರಿಂದ ಒಳ್ಳೇದಾಗ್ತದೆ. ಆಯ್ತು, ಅದಕ್ಕೆಲ್ಲ ಆಯ್ತು ಆಯ್ತು ಅಲ್ರಿ, ನಿಮ್ ನೀರ್ ತುಂಬ್ಸಕ್ ಅವ್ರ ಸಪೋರ್ಟ್ ಐತಿ.
ಒಂದೇ ನಿಮಿಷ ಅಧ್ಯಕ್ಷರೇ, ಇದು ಯಾಕೆ ಹೇಳ್ತಾ ಇದ್ದೀನಿ, ಒಂದ್ ನಿಮಿಷ ಇರಿ ಅಧ್ಯಕ್ಷರೇ,
ಅವರು ಸೋಷಿಯಲ್ ಮೀಡಿಯಾದಾಗ ಏನಾರ ಬರೀಲಿ, ನೀರ್ ತುಂಬಿಸ್ಬೇಕಂತ ಶಾಸಕರು ಹೇಳ್ತಾ ಇದ್ದಾರೆ, ತುಂಬಿಸ್ತಾರ, ನೀರ್ ತುಂಬಿಸ್ತಾರ.
ನನ್ನ ಸಮಸ್ಯೆನ ಕೇಳಿ ಅಧ್ಯಕ್ಷರೇ. ನಾವು ಮುಖ್ಯಮಂತ್ರಿಗಳನ್ನ, ಸಣ್ಣ ನೀರಾವರಿ ಮಂತ್ರಿಗಳನ್ನ ವಿನಂತಿ ಮಾಡಿ, ನನ್ನ ಕ್ಷೇತ್ರದಲ್ಲಿ 1,500 ಅಡಿ, 2,000 ಅಡಿಗೆ ಹೋಗಿದೆ ಅಂತರ್ಜಲ. ಶಾಸಕನಾದಂತ ಪ್ರಾರಂಭದಲ್ಲಿ ಮುಖ್ಯಮಂತ್ರಿಗಳನ್ನ ಒತ್ತಾಯ ಮಾಡಿ ನಾವು ಯೋಜನೆಯನ್ನು ತೆಗೆದುಕೊಂಡು ಹೋದ್ರೆ, ಇವ್ರು ರಾಜಕಾರಣದ ಇವರು ಏನು ತೌಲಿಗೆ ನಾವು ಮಾಡ್ತಕ್ಕಂಥ, ಸರ್ಕಾರ ಮಾಡ್ತಕ್ಕಂಥ ಒಳ್ಳೆ ಕೆಲಸಗಳ ಬಗ್ಗೆ ಅಪಪ್ರಚಾರ ಆದ್ರೆ ಇಲಾಖೆ ಅಧಿಕಾರಿಗಳು ಇದ್ರ ಬಗ್ಗೆ ಸ್ಪಷ್ಟತೆಯನ್ನ ಕೊಡಬೇಕು. ಕೃಷ್ಣಣ್ಣ ಅವರು ಇವತ್ತು ಆ ಕ್ಷೇತ್ರದ ಬಗ್ಗೆ ಅವ್ರಿಗೆ ಬಹಳ ಕಾಳಜಿ ಇರೋದಕ್ಕೆ ನಾನು ಅವ್ರಿಗೆ ಅಭಿನಂದಿಸ್ತೇನೆ. ಅವರೆಲ್ಲ ಹಿರಿಯ ಶಾಸಕರು, ನಾವು ಪ್ರಾರಂಭಿಕದಲ್ಲಿ ಮೊದಲನೇ ಹಂತದ ಶಾಸಕರು.
ಆಯ್ತು ಆಯ್ತು, ಸಾಕು ಸಾಕು, ಉತ್ತರ ಹೇಳ್ತಾರ.
ನಮ್
ನೀರ್ ತುಂಬಿಸ್ಬೇಕು ಅಷ್ಟೇನಪ್ಪ, ಅದನ್ನ ಬಿಟ್ಟು ಅದನ್ನೆಲ್ಲ ಕತೆ ಹೇಳಿದ್ರೆ ಏನ ಕತೆ?
ಒಂದ್ ನಿಮಿಷ, ಈಗ ನಾವು ದಿನನಿತ್ಯ ನೀರು ತುಂಬಿಸಕ್ ಹೋದಾಗ ಅಲ್ಲಿ ಮಾನ್ಯ ಮಂತ್ರಿಗಳು ಇದ್ರ ಬಗ್ಗೆ ಸ್ಪಷ್ಟನೆ ಕೊಟ್ಟು ಈ
ಅವ್ರು ಹೇಳ್ತಾರೆ, ಇವ್ರು ಹೇಳ್ತಾರೆ, ಸೋಷಿಯಲ್ ಮೀಡಿಯಾದಾಗ ಹೇಳ್ತಾರೆ, ಅದಕ್ಕೇನ್ ಕತೆ ಬೆಲೆ ಇದೆ? ನಿಮ್ ಕೆರೆಗೆ ನೀರ್ ತುಂಬಿಸ್ಬೇಕಷ್ಟೇ. ಅದಕ್ಕೆ ಸಚಿವರ ಉತ್ತರ ಹೇಳ್ರಿ,
ಕೆರೆ ನೀರ್ ತುಂಬಿಸೋದಲ್ಲ, ಇದ್ರ ಬಗ್ಗೆ ಬಂದಿರತಕ್ಕಂತ
ಮಾನ್ಯ ಸಭಾಧ್ಯಕ್ಷರೇ,
ಉತ್ತರ ಹೇಳ್ತಾರೆ ಬಿಡಿ.
ಅಪಪ್ರಚಾರವನ್ನ, ಅಪಸ್ವರವನ್ನ ಮತ್ತು ಇದ್ರ ಬಗ್ಗೆ ಗೊಂದಲ ಸೃಷ್ಟಿ ಮಾಡ್ತಾ ಇರ್ತಕ್ಕಂಥದನ್ನ ಈ ಸದನದಲ್ಲಿ ಮಂತ್ರಿಗಳು ಸದನದ ಗಮನಕ್ಕೂ ತರಬೇಕು.
ಅದ್ ಮಾಡ್ತಾರೆ, ಅಪಸ್ವರ ಮಾಡಕ್ಕೆ ಕೆಲವ್ರು ಇರ್ತಾರೆ, ಮಾಡ್ತಾರೆ ಬಿಡಿ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಂತೀರಿ?
ಅವ್ರು ಯಾರು ಅಪಪ್ರಚಾರ ಮಾಡ್ತಾ ಇದ್ದಾರೆ ಅವ್ರಿಗೆ ಸ್ಪಷ್ಟವಾದಂತ ವೈಜ್ಞಾನಿಕವಾಗಿರ್ತಕ್ಕಂಥ ಇದರಿಂದ ಯಾವುದೇ ತೊಂದರೆ ಇಲ್ಲ ಅಂತಕ್ಕಂಥದ್ದನ್ನ ಏನು ಹಿಂದೆ ಪ್ರೂವ್ ಆಗಿದೆ ಅದನ್ನ ಸದನದ ಗಮನಕ್ಕೆ ತರಬೇಕು ಅಂತ ಹೇಳಿ ಮಂತ್ರಿಗಳಲ್ಲಿ ಒತ್ತಾಯ ಮಾಡ್ತೀನಿ.
ಆಯ್ತು ಆಯ್ತು ಆಯ್ತು, ಮಂತ್ರಿಗಳ ಹೇಳ್ರಿ.
ಮಾನ್ಯ ಸಭಾಧ್ಯಕ್ಷರೇ, ಮಂತ್ರಿಗಳೇ ಒಂದ್ ನಿಮಿಷ. ಮಾನ್ಯ ಸಭಾಧ್ಯಕ್ಷರೇ, ನೆಲಮಂಗಲ ಶಾಸಕರು ಶ್ರೀನಿವಾಸ್ ಅವರು ಹೇಳಿದ್ರು, ಈ ಕೊಚ್ಚೆ ನೀರಿನ ಅಪಪ್ರಚಾರ ನನ್ನ ಕ್ಷೇತ್ರದಲ್ಲಿ ನಡೀತಿದೆ, ನಾವು ಕಷ್ಟಪಡ್ತಂದು ಅಂತ. ಇದು ನಮ್ಮ ಸರ್ಕಾರದಲ್ಲಿ ಕೊಟ್ಟಂತ ಯೋಜನೆ. ಇದು ಮಾಧುಸ್ವಾಮಿಯವರು ಸಣ್ಣ ನೀರಾವರಿ ಸಚಿವರಾಗಿದ್ದಂತ ಸಂದರ್ಭದಲ್ಲಿ ಅಂದಿನ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿಯವರು ಯೋಜನೆಯನ್ನ ಅನುಷ್ಠಾನ ಮಾಡಬೇಕು ಅಂತೇಳಿ ಆಡಳಿತಾತ್ಮಕ ಅನುಮೋದನೆಯನ್ನ ಕೊಟ್ಟಿದ್ದಂತ ಯೋಜನೆ ಇದು.
ಮಾನ್ಯ ಸಭಾಧ್ಯಕ್ಷರೇ, ಅನುದಾನ ಕೊಟ್ಟಿರ್ಲಿಲ್ಲ, ಹಣ
ಒಂದ್ ನಿಮಿಷ ಇರಪ್ಪ,
ಅಲ್ಲ ಅಲ್ಲ, ಹಣ
ಕೊಟ್ಟಿರ್ಲಿಲ್ಲ,
ಕೇಳ್ರಿ.
ಬೇಡ,
ಇದು
ಹಣ ಕೊಟ್ಟಿರ್ಲಿಲ್ಲ ಅಧ್ಯಕ್ಷರೇ.
ಅವ್ರು ಮಾಡ್ಬೇಕಂತ ಹೇಳಿದಾರಲ್ಲ
ಒಳ್ಳೆ ರಾಜಕೀಯ
ಹಣ ಕೊಟ್ಟಿದ್ ನಮ್
ಅದನ್ನ ಹೇಳ್ರಿ.
ಮಾತಾಡ್ತಾರಲ್ಲ ಇವರು.
ಸರ್ಕಾರ, ಹಣ
ಅಲ್ಲ, ಇವ್ರು ರಾಜಕೀಯ.
ಅಲ್ರಿ, ಹಣ
ಕೊಟ್ಟಿದ್ ನಮ್ ಸರ್ಕಾರ
ಮಾನ್ಯ
ಕೊಟ್ಟಿರ್ಲಿಕ್ಕಿಲ್ಲ, ಒಂದು
ಸ್ವಾಮಿ,
ಸಭಾಧ್ಯಕ್ಷರೇ,
ಸರ್ಕಾರದಲ್ಲಿ ಆಡಳಿತಾತ್ಮಕ
ಹಣ ಕೊಟ್ಟಿದ್ದು ಮಾನ್ಯ
ಇದು ರಾಜಕೀಯ.
ಅನುಮೋದನೆ ಸಿಗ್ತೈತಿ, ನೆಕ್ಸ್ಟ್ ಮಂತ್ ಸರ್ಕಾರ
ಮುಖ್ಯಮಂತ್ರಿಗಳಾದಂತ
ಕೇಳ್ರಿ,
ಹಣ
siddaramayya ಅವರು.
ಹಣ ಯಾವನಾರು
ಕೊಡ್ತತಿ.
ಅವ್ರು ಯಾವತ್ತು ಹಣ ಕೊಡ್ಬೋದಿತ್ತು,
ಕೊಡ್ಲಿ,
ಅದಕ್ ಅವರು ಸಪೋರ್ಟ್
ಹಣ ಕೊಡ್ದಿರ ಅವ್ರ
ಅಪ್ರೂವ್ ಮಾಡಿದ್ ಯಾರ್ರಿ?
ಅದಾರ ಮರ ನಿನಗ,
ಸರ್ಕಾರ ಕ್ಲೈಮ್ ಮಾಡಿದ್ರೆ
ಅಲ್ರಿ, ನಮ್ಮ ಸರ್ಕಾರ ಮಾಡಿದ್ನ ಕಂಡೋರ್ ಗುಟ್ಟಿದ್ ನಮ್ ಗುಟ್ಟಿದ್ ಮಕ್ಕಳನ್ನ ನಮ್ಮ ಮಕ್ಕಳು ಅಂತ ಹೇಳಿದ್ರೆ, ಕಂಡೋರ್ ಗುಟ್ಟಿದ್ ಮಕ್ಕಳು ನಮ್ಮ ಮಕ್ಕಳು ಅಂತ ಹೇಳಕ್ಕಾಗತ್ತಾ?
ಅವರು ಕೂಡ ನಿನ್ ಕೆಲಸ ಮಾಡ್ಲಿಕ್ಕೆ ಸಪೋರ್ಟ್ ಇದ್ದಾರೆ. ಅಲ್ಲ ಆಯ್ತು, ಇದು ಸರಿ ಇದೆ ಬಿಡಿ, ಸರಿ ಇದೆ.
ನಾನು
ನೀರ್ ತುಂಬಿಸ್ಬೇಕು
ಇವತ್ತು
ಹೇಳ್ತೀನಿ ರೀ, ಕೇಳಿ
ಒಟ್ಟಾರೆ.
ಪ್ರಾಜೆಕ್ಟ್ಗೆ ದುಡ್ಡು
ಪ್ರಾಜೆಕ್ಟ್
ಒಂದ್ ನಿಮಿಷ.
ಬರ್ಬೇಕಲ್ಲ.
ಅಲ್ಲ, ನೀರ್
ಮಾನ್ಯ ಸಭಾಧ್ಯಕ್ಷರೇ,
ಮಾನ್ಯ ಶಾಸಕರು ಏನ್ ಹೇಳ್ತಾರೆ ಕೇಳಿ
ನಾನು ಈಲ್ಡಾಗಿ ಕೇಳಿ,
ಮಾನ್ಯ
ಪಾಪ.
ಇದು
ಸಭಾಧ್ಯಕ್ಷರೇ, ಮಾನ್ಯ
ಮಾನ್ಯ ಶಾಸಕರು ಏನ್ ಹೇಳ್ತಾರೆ ಕೇಳಿ.
ಕೇಳಿ,
ಸಭಾಧ್ಯಕ್ಷರೇ,
ಪ್ರಾಜೆಕ್ಟ್ ಬಂದ್ರೆ
ಇವರು ರಾಜಕೀಯ
ಮಾನ್ಯ
ಸಾಲಲ್ಲ,
ಬೆರೆಸಿದ್ರು.
ಸಭಾಧ್ಯಕ್ಷರೇ,
ಸುರೇಶ್ ಗೌಡ್ರೆ,
ದುಡ್ಡು
ಕೇಳಿ,
ಸುರೇಶ್ ಗೌಡ್ರು
ಬರ್ಬೇಕಲ್ಲ.
ಆಯ್ತು ಬಿಡಿ.
ಕೇಳಿ ಇರಿ ಮಾನ್ಯ
ಇದ್ರಲ್ಲಿ ಮೂಗ್ ತೋರ್ತಕ್ಕಂತ
ಅಲ್ರಿ.
ಸಭಾಧ್ಯಕ್ಷರೇ.
ಅವಶ್ಯಕತೆ ಇಲ್ಲ. ಅವ್ರ ಸರ್ಕಾರ ದುಡ್ಡು ಕೊಡ್ಲಿಲ್ಲ.
Yes, charge about BJP.